ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ಹೊಸ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ನಾನು ನಿಮ್ಮ ಜೊತೆಗೆ. ಏನಪ್ಪ ಅಂದರೆ ಕಾಯಿ ಸಾಂಬಾರು. ನೀವು ಮಾ ನೋಡ್ತಿರ್ಬೋದು ಏನು ಸಖತ್ತಾಗಿ ಬಂದೈತಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಒಳ್ಳೆಯ ಘಮ ಘಮ ಅನ್ನಕತ್ತೈತಿ. ನೋಡಿದ್ರೇ ತಿನ್ಬೇಕಂತ ಅನ್ಸಾಕತೈತಿ ಅಲ್ರಿ, ಅಷ್ಟು ಚಲೋ ಸಾಂಬಾರು. ಒಂದು ಅರ್ಧ ತೆಂಗಿನಕಾಯಿ ಪೀಸ್ ಇದ್ರೆ ಸಾಕು, ಮನೆಯೊಳಗೆ ಈಸಿ ಮಾಡ್ಕೋಬೋದು. ಅದ್ರಾಗ ಇದ್ರಾಗ ಹೈಲೈಟ್ ಏನು ಗೊತ್ತ್ರಿ, ಯಾವುದೇ ಸಾಂಬಾರು ಟೊಮೆಟೊ ಇಲ್ದನ ಮಾಡೋದಿಲ್ಲ ಅಂಥದ್ದು ನಾವು ಇದು ಟೊಮೆಟೊ ಹಾಕ್ದನ ಮಾಡಿರೋಂಥ ಸಾಂಬಾರು, ಹುಣ್ಸೆಹಣ್ಣು ಹಾಕಿ ಮಾಡಿರೋದು ಕಾಯಿ ಸಾರು ಇದು. ಈ ರೆಸಿಪಿ ನೋಡ್ತಿರ್ಬೋದಲ್ರಿ ಹೆಂಗೈತೆ ಅಂತೇಳಿ. ಇದನ್ನ ಹೆಂಗೆ ಮಾಡೋದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಬರೀ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಈ ಸಾಂಬಾರು ಮಾಡೋಕೆ ಏನೇನು ಬೇಕಂತೇಳಿ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನೋಡಿರಿ. ಫಸ್ಟಿಗೆ ಸ್ವಲ್ಪ ತೆಂಗಿನಕಾಯಿನ ಈ ಥರ ಉದ್ದಕ್ಕೆ ಸೀಳಿ ಇಟ್ಕೋರಿ. ಮಿಕ್ಸಿ ಒಳಗೆ ಕರೆಕ್ಟಾಗಿ ಸಣ್ಣ ಆಗುತ್ತೆ ಅನ್ ಉದ್ದ ತೆಳಗೆ ಸೀಳಿ ಸೀಳಿ ಇಟ್ಕೊಳ್ಳೋದ್ರಿಂದ. ಆಮೇಲೆ ಸ್ವಲ್ಪ ಪುಟಾಣಿ, ಪುಟಾಣಿ ಹಾಕೋದಂದ್ರೆ ಕಡಲೆ ಕಡಲೆಕಾಳು ಅಂತಾರೆ ಪುಟಾಣಿ. ಇದನ್ನ ಹಾಕೋದ್ರಿಂದ ಸಾಂಬಾರು ತಿಕ್ನೆಸ್ ಬರುತ್ತೆ, ಹಾಗಾಗಿ ಪುಟಾಣಿ ತೊಗೋರಿ ಸ್ವಲ್ಪ. ಅದ್ರ ಜೊತೆಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕಾಳುಮೆಣಸು, ಕೊತ್ತಂಬರಿ, ಇದಿಷ್ಟನ್ನು ರುಬ್ಬಕ್ಕೆ ಬೇಕ್ರಿ, ಮಸಾಲೆ ರುಬ್ಬಕ್ಕೆ. ಈಗ ಅದ್ರ ಜೊತೆಗೆ ಉಳ್ಳಾಗಡ್ಡಿನ ಎರಡು ಕಟ್ ಮಾಡಿರ್ಬೇಕು ರೀ. ಒಂದು ಒಂದು ಉಳ್ಳಾಗಡ್ಡಿ ಮಿಕ್ಸಿ ಹಾಕಕ್ಕೆ ಬೇಕು ಮಸಾಲೆ ಮಾಡೋಕೆ, ಒಂದು ಒಗ್ಗರಣೆಗೆ ಬೇಕಾಗುತ್ತೆ. ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ. ಇಷ್ಟು ಸ್ನೇಹಿತರೆ ಈ ಕಾಯಿ ಸಾರು ಮಾಡೋಕೆ ಬೇಕಾಗಿರೋ ಸಾಮಗ್ರಿಗಳು. ಈಗ ಬರ್ರಿ ಇದನ್ನ ಮಾಡೋದು ಏನಂತೇಳಿ ಮುಂದೆ ನೋಡೋಣ. ಫಸ್ಟಿಗೆ ಅದೆಲ್ಲನೂ ಸೇರಿಸಿ ಒಂದು ಸರಿ ಜಾರಿಗೆ ಹಾಕ್ಕೊಂಡು ನೀಟಾಗಿ ಹೆಂಗಂದ್ರೆ ನುಣ್ಣಗಾಗ್ಬೇಕು ರೀ, ಆ ಥರ ಪೇಸ್ಟ್ ಮಾಡ್ಕೋಬೇಕು. ಅದನ್ನ ನೀರು ಹಾಕಿ ರುಬ್ಕೊಂಬರ್ರಿ. ಸ್ನೇಹಿತರೆ, ಇನ್ನೊಂದು ಸಾಮಗ್ರಿ ಹೇಳೋದು ಮರ್ತೆ. ಒಂದು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಇಲ್ಲೈತೆ ನೋಡಿರಿ ಹುಣ್ಸೆಹಣ್ಣು ಹಾಕ್ಕೋಬೇಕು. ನಿಮ್ಗೆ ಮೊದಲೇ ಹೇಳಿದಿರೋ ಹಾಗೆ ಈಗ ಟೊಮೆಟೊ ಹಣ್ಣು ಹಾಕೋ ಹಾಗಿಲ್ಲ, ಹುಣ್ಸೆಹಣ್ಣು ಹಾಕಿ ಮಾಡ್ತಿರೋ ಸ ಕಾಯಿ ಸಾರು ಇದು. ಇದು ಎಲ್ಲದಕ್ಕೂ ಚಲೋ ಆಗುತ್ತೆ ರೀ. ಏನು ರೊಟ್ಟಿ, ಚಪಾತಿ, ಅನ್ನ, ಮುದ್ದೆ ಎಲ್ಲದ್ರ ಜೊತೆ ಮಸ್ತ್ ಆಗುತ್ತೆ. ಸ್ನೇಹಿತರೆ, ಹಿಂಗೆ ನೋಡಿರಿ ರುಬ್ಬಿದೆ. ಈಗ ಇಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು, ಯಾಕಂದ್ರೆ ಕಲರ್ ಮಸ್ತಾಗಿ ಬರ್ತೈತೆ ಅಂತೇಳಿ ಅರಿಶಿನ ಹಾಕಿ ಇನ್ನೊಂದು ಸರಿ ಒಂದು ಚೂರು ಹೌದಲ್ಲ ಅನ್ನೋಷ್ಟು ಗರಂ ಮಸಾಲೆ ಹಾಕ್ಕೊಂಡೀನಿ. ಈ ಥರ ರುಬ್ಬಿದ್ರೆ ಇಷ್ಟು ನೋಡಿರಿ ಕಲರ್ಫುಲ್ಲಾಗಿ ಬರ್ತೈತಿ. ಸಾರನ್ನು ಹಾಗೆ ಇರುತ್ತೆ, ನೋಡಿದ್ರೆ ತಿನ್ಬೇಕನ್ನಂಗೆ ಆಗುತ್ತೆ. ನೀವು ಮಸಾಲೆ ಹಾಕದೇ ಇದ್ರೂ ನಡಿತೈತೆ ರೀ, ಸ್ಕಿಪ್ ಮಾಡ್ಕೋಬೋದು. ನಾನು ಇರಲಿ ಅಂತ ಒಂಚೂರು ಗರಂ ಮಸಾಲೆ ಹಾಕ್ಕೊಂಡೀನಿ ಅಷ್ಟೇ. ಏನಪ್ಪ ಅಂದ್ರೆ ಈಗ ಮಾಡೋದು ನೋಡ್ರಿ ಇಲ್ಲಿ ಹೆಂಗೆ ಮಾಡಾಕತ್ತೀನಿ. ಫಸ್ಟಿಗೆ ಒಂದು ಅಗಲವಾದ ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಪೂರ್ತಿ ಬಿಸಿ ಆಗಲಿ. ಕೊಬ್ಬರಿ ಸಾರಿನ್ಯಾಗ ಜೀರಿಗೆ ಸಾಸ್ವೆ ಒಗ್ಗರಣೆ ಕರೆಕ್ಟಾಗಿರಬೇಕು, ಅಂದಾಗ ಟೇಸ್ಟು ಮಸ್ತ್ ಇರ್ತೈತೆ ರೀ. ಹಾಗಾಗಿ ಒಗ್ಗರಣೆ ಕೊಡೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ ಕೊಬ್ಬರಿ ಸಾರಿನ್ಯಾಗ. ಹಾಗಾಗಿ ನೀಟಾಗಿ ಎಲ್ಲ ಕರೆಕ್ಟಾಗಿ ಫ್ರೈ ಆಗಿ ಚಟಪಟ ಸಿಡಿದು ಒಳ್ಳೆ ಘಮ ಬರಂಗೆ ಒಗ್ಗರಣೆ ಹಾಕ್ಕೊಂಡಿದ್ದೆ ಹಾಕ್ಕೊಂಡ್ರೆ ಅಂದ್ರೆ ಸಾರು ಮಸ್ತ್ ಬರ್ತೈತಿ. ಯಾವುದೇ ಅಡುಗೆ ಆದರೂ ಒಗ್ಗರಣೆ ಮಸ್ತ್ ಚಲೋತ್ನೆ ಹಾಕ್ಕೋಬೇಕು. ಈಗ ನೋಡಿರಿ ಚಟಪಟ ಎಲ್ಲ ಸಿಡಿದು ಈಗ ನಾವು ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ವಲ್ಲ ಒಣ ಮೆಣ್ಸಿನ್ಕಾಯಿ, ಆಮೇಲೆ ಒಂದು ಉಳ್ಳಾಗಡ್ಡಿ, ಸಣ್ಣ ಉಳ್ಳಾಗಡ್ಡಿ, ಕರಿಬೇವು, ಇದಿಷ್ಟನ್ನು ಹಾಕಿ ಈಗ ಬಾಡಿಸ್ಕೋಬೇಕ್ರಿ.
ಆಮೇಲೆ ಸ್ನೇಹಿತರೆ, ಇದು ನಾವು ಇಲ್ಲಿ ಅರಿಶಿನ ಪುಡಿ ಹಾಕೊಂಡ್ವಲ್ಲ ಮಿಕ್ಸಿ ಮಾಡುವಾಗ, ನೀವು ಅಲ್ಲಿ ಖಾರ ಪುಡಿನ ಹಾಕ್ಕೋಬೋದು, ಕಲರ್ ಚೇಂಜ್ ಬೇಕಪ್ಪ ಅಂದರೆ.
ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ಬಾಡಿಸ್ಕೋರಿ. ಯಾಕಂದ್ರೆ ಕೊಬ್ಬರಿ ಸಾರು ನಾನಿಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಸಖತ್ತಾಗಿ ಬರ್ತೈತಿ.
ತಿನ್ನುವಾಗ ಉಳ್ಳಾಗಡ್ಡಿ ಹಸಿ ಹಸಿ ಅನಿಸ್ಬಾರ್ದು, ಸ್ವಲ್ಪ ಫ್ರೈ ಆಗಿರ್ಬೇಕು.
ಪುಟಾಣಿ ಹಾಕೋದು ಯಾಕಂದ್ರೆ ತಿಕ್ನೆಸ್ ಬರುತ್ತೆ ಸಾರು, ಹಾಗಾಗಿ ಪುಟಾಣಿ ಹಾಕ್ಕೊಳ್ಳೋದು.
ಅಂದಾಗ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಒಂದ್ಸರಿ ಈ ಥರ ಇವು ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ ಇರ್ತಾವೆ, ಅವನ್ನ ಫಾಲೋ ಮಾಡಿ ನೋಡಿರಿ. ಅಡುಗೆ ಪ್ರತಿ ಸರಿ ಮಾಡೋಕ್ಕಂತೂ ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಇನ್ನೂ ಡಬಲಾಗಿ ಬಂದಿರ್ತೈತಿ. ಮನೆಗೆಲ್ಲ ಇಷ್ಟಪಟ್ಟು ಒಂಚೂರು ಮಾಡೋ ಅಡುಗೆಗಳು ಒಂಚೂರು ಡಿಫ್ರೆಂಟಾಗಿ ಮಾಡಿದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಮನೆಯೊಳಗೆ ಮಂದಿ ಎಲ್ಲ. ಈಗ ನೋಡ್ತಿರ್ಬೋದು, ಆ ಥರ ಆದಮೇಲೆ ಈಗ ಮಸಾಲೆನ ರುಬ್ಬಿಟ್ಕೊಂಡಿರೋಂಥ ಕಾಯಿ ಮಸಾಲೆನ ಎಲ್ಲನೂ ಇದಕ್ಕೆ ಹಾಕ್ಕೋಬೇಕ್ರಿ. ಅದನ್ನೇನು ವೇಸ್ಟ್ ಮಾಡಬೇಡ್ರಿ ಜಾರನ್ನ, ಅದಕ್ಕೂ ನೀರು ಹಾಕಿಟ್ಕೊಂಡು ಆಮೇಲೆ ಉಪಯೋಗಿಸ್ಕೊರಿ ಸಾಂಬಾರಿಗೆನ. ನಿಮ್ಗೆ ತಿಕ್ನೆಸ್ ಹೆಂಗೆ ಬೇಕೋ ಅದ್ರ ತಕ್ಕಂಗೆ ನೀವು ನೀರು ಹಾಕ್ಕೊಂಡು ಮಾಡ್ಕೋಬೋದು. ಸದ್ಯಕ್ಕೆ ನಾನು ಇವತ್ತು ಗಟ್ಟಿಯಾಗಿ ಮಾಡಾಕತ್ತೀನಿ, ಯಾಕಂದ್ರೆ ಇದು ಈ ಥರ ಮಾಡೋದ್ರಿಂದ ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಹೇಳಿ ಮಾಡಿಸಿರ್ತೈತಿ. ಕಾಂಬಿನೇಷನ್ ಮಾತ್ರ ಸಖತ್ತಾಗಿರ್ತೈತಿ. ಒಂದ್ಸರಿ ನೀವು ನೀವೂ ಟ್ರೈ ಮಾಡಿ ನೋಡಿರಿ. ಈಗ ಆಯಿತು, ಅದು ಸ್ವಲ್ಪ ಎಲ್ಲ ಎಣ್ಣೆ ಬಿಡಲಿ ಕೊಬ್ಬರಿ, ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ಕೊರಿ. ಅದನ್ನು ಹಾಕಿಂದ ಇನ್ನೊಂದು ಚೂರು ಅರಿಶಿನ ಪುಡಿ ಹಾಕ್ಕೊಂಡೆ, ಆಗಲ್ಲಿ ಸ್ವಲ್ಪ ಹಾಕಿದ್ದೆ ಮಿಕ್ಸಿಗೆ, ಇಲ್ಲ ಇನ್ನೂ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದ್ರಿ. ಇಷ್ಟೇ, ಇದಕ್ಕೆ ಬೇರೆ ಯಾವ ಮಸಾಲೆ ಬೇಡ. ಮನೆಯೊಳಗೆ ತರಕಾರಿ ಇಲ್ಲದೆ ಇದ್ದಾಗ ಮತ್ತು ಮನೆಗೆ ಬೀಗರು ನೆಂಟರು ದಿಢೀರನ ಬಂದಾಗ ದಿಢೀರನ ಮಾಡೋ ಅಂಥ ಬಾಯಿ ತುಂಬ ರುಚಿ ಕೊಡೋ ಅಂಥ ಸಾಂಬಾರು ಇದು. ಎಲ್ಲದಕ್ಕೂ ನಾಷ್ಟಕ್ಕೂ ಊಟಕ್ಕೂ ಎಲ್ಲದಕ್ಕೂ ಒಳ್ಳೆಯ ಕಾಂಬಿನೇಷನ್ ಆಗುತ್ತೆ. ಈಗ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕಿ ಮಿಕ್ಸಿ ಮಾಡಿ ಒಳ್ಳೆ ಇನ್ನೊಂದು ಕುದಿ ಕುದಿಸ್ರಿ. ಅವಾಗ ಕೊಬ್ಬರಿ ಎಲ್ಲ ಹಸಿ ಇರ್ತಲ್ಲ, ಫ್ರೈ ಮಾಡಿರಲ್ಲ, ಟೇಸ್ಟು ಚೆನ್ನಾಗಿ ಬರುತ್ತೆ. ಈಗ ನೋಡ್ತಿರ್ಬೋದು, ನೀರು ಹಾಕಿ ಮತ್ತೊಂದು ಸರಿ ಕುದಿಸ್ಕೊರಿ. ಈಗ ನೋಡಿರಿ ಸ್ನೇಹಿತರೆ, ನೀರು ಹಾಕಿ ಈ ಥರ ಹುದಾಡಕತ್ತೈತೆ ಅಂತೀವಲ್ಲ, ಆ ಥರ ಕೊತ ಕೊತ ಕುದಿಯುವಾಗ ಲಾಸ್ಟಿಗೆ ಫಿನಿಶಿಂಗ್ ಇದು ಕೊತ್ತಂಬರಿ ಹಾಕ್ಕೊಂಡು ಆಫ್ ಮಾಡಿಬಿಡೋದು ಗ್ಯಾಸ್. ಇನ್ನೊಂದು ಪುಟಾಣಿ ಹಾಕಿರೋದ್ರಿಂದ ಸಾಂಬಾರು ಕುದ್ದಷ್ಟು ಗಟ್ಟಿ ಹಾಕೋತ ಬರ್ತೈತಿ. ಹಾಗಾಗಿ ನೀವು ನೀರನ್ನ ನೋಡ್ಕೊಂಡು ಹಾಕೋರಿ. ಕುದಿಯೋದನ್ನ ಅತಿಯಾಗಿ ಜಾಸ್ತಿ ಕುದ್ಸೋಕೆ ಹೋಗ್ಬಿಟ್ರೆ ಗಟ್ಟಿ ಆಗುತ್ತೆ. ಹಾಗಾಗಿ ನೋಡ್ತಿರ್ಬೋದು ನೀವು, ಒಂದು ಒಳ್ಳೆ ಕಾಯಿ ಸಾರು ಮಸ್ತಾಗಿ ರೆಡಿ ಆಯಿತು. ಈಗ ನಾನು ಅನ್ನದ ಜೊತೆಗೆ ಸರ್ವ್ ಮಾಡಾಕತ್ತೀನಿ. ಏನು ಸಖತ್ತಾಗಿ ಬಂದೈತಿ, ಹಂಗೆ ರುಚಿನೂ ಹಂಗೆ ಡಬಲ್ ತ್ರಿಬಲ್ ಆಗಿರ್ತೈತೆ ರೀ. ಎಲ್ಲದಕ್ಕೂ ಮೊದಲೇ ಹೇಳ್ದಂಗೆ ಎಲ್ಲದಕ್ಕೂ ಸೂಪರಾಗಿ ಕಾಂಬಿನೇಷನ್ ಆಗುತ್ತೆ. ಈ ರೆಸಿಪಿನ ನೀವು ಒಂದ್ಸಲ ಮನೆಗೆ ಟ್ರೈ ಮಾಡಿ ನೋಡ್ರಿ ಸ್ನೇಹಿತರೆ, ಹೆಂಗೆ ಬಂತಂತೆ ಕಮೆಂಟ್ ಮಾಡಿರಿ. ಇನ್ನೊಂದು ಈ ರೆಸಿಪಿ ಬಂದು ಮಾಡಿದ್ದು ನಮ್ಮ ಮನೆಯಲ್ಲಿ ಯಜಮಾನ್ರು, ಬ್ಯಾಚುಲರ್ಸ್ಗೂ ಕೂಡ ಆರಾಮಾಗಿ ಮಾಡ್ಕೋಬೋದು. ಅನ್ನಕ್ಕಂತೂ ನೋಡ್ರಿ ಏನು ಸಖತ್ತಾಗಿ ಬಂದೈತಿ, ಸಖತ್ ಟೇಸ್ಟ್ ಇತ್ತು. ಒಂದ್ಸಲ ಟ್ರೈ ಮಾಡಿರಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡಿರಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಆಮೇಲೆ ಒಂದ್ಸಲ ಟ್ರೈ ಮಾಡಿ ಬಂದು ಕಮೆಂಟ್ ಹಾಕ್ರಿ ಹೇಗಿತ್ತು ಕಾಯಿ ಸಾರು ಅಂತೇಳಿ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟಾಟಾ ಬಾಬಾಯ್, ನಮಸ್ಕಾರ. Thanks for watching.